ಆಮೇಲೆ ಈ ಗೋಧಿ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ, ಯಾಕಂದ್ರೆ 80ಕ್ಕಿಂತ ಹೆಚ್ಚೇ ನಮ್ಮ ಇದು ಆಹಾರದಲ್ಲಿ ಅದು ಮಿಂಗಲ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಏನೇ ಖಾದ್ಯ ಮಾಡಿ ನೀವು ಅಲ್ಲಿ ಗೋಧಿ ಇರುತ್ತೆ. ನೀವು ಬೇಕರಿಗೆ ಹೋಗಿ ಗೋಧಿ ಇಲ್ದಂಗೆ ಬೇಕರಿನೇ ರನ್ ಆಗೋದಿಲ್ಲ. ಎಷ್ಟೋ ಏನು ಹೋಟೆಲ್ಗಳಲ್ಲಿ ಗೋಧಿ ಇಲ್ದೇನೆ ನಡೆಯೋದೇ ಇಲ್ಲ ಅಂತ ಹೇಳ್ಬೋದು. ಆಮೇಲೆ ಅನೇಕರು ದಿನಾ ಚಪಾತಿ ತಿನ್ನೋ ರೂಢಿನ ಇಟ್ಕೊಂಡಿರ್ತೀರಾ. ನೀವು ಆ ಚಪಾತಿಯಿಂದ ಹೊರಗೆ ಬಂದು ಈ ಚಪಾತಿ ಸಿರಿಧಾನ್ಯದ ಚಪಾತಿ ಮಾಡ್ಕೊಂಡು ತಿನ್ಬೋದು ನೀವು. ಎಷ್ಟೋ ಕಾಯಿಲೆಗಳು ರಿವರ್ಸ್ ಆಗುತ್ತೆ ಅಂತ ಹೇಳ್ಬೋದು. ನೀವು ಚಪಾತಿ ಪ್ರಿಯರು ಇದ್ರೆ ದಯವಿಟ್ಟು ಈ ವಿಡಿಯೋನ ನೋಡಿ, ಆಯ್ತಾ? ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಗೋಧಿ ಬಗ್ಗೆ ಮಾತಾಡೋಣ. ಹಾಗೆ ಗೋಧಿಗೆ ರಿಪ್ಲೇಸ್ಮೆಂಟ್ ಆಗಿ ಏನ್ ಮಾಡ್ಬೋದು ಅಂತ ನೋಡೋಣ ಈ ವಿಡಿಯೋದಲ್ಲಿ. ಹಾಗೆ ಗೋಧಿಯಿಂದ ನಮ್ಗೆ ಆಗ್ತಾ ಇರೋ ಅನಾಹುತಗಳು ಏನೇನು, ಆಮೇಲೆ ಈ ಗೋಧಿಯಿಂದ ನಾವು ತಯಾರು ಮಾಡುವಂತ ಆಹಾರಗಳ ಬಗ್ಗೆ ಸ್ವಲ್ಪ ಮಾತಾಡೋಣ. ಹಾಗೆ ಇದರಿಂದ ಆಗ್ತಾ ಇರೋ ದುಷ್ಪರಿಣಾಮಗಳ ಬಗ್ಗೆ ಮಾತಾಡೋಣ. ಹಾಗೆ ಇದಕ್ಕೆ ರಿಪ್ಲೇಸ್ಮೆಂಟ್ ಆಗಿ ನಾವ್ ಏನ್ ಮಾಡ್ಬೋದು ಅಂತ ನೋಡೋಣ. ನಾನು ಅದನ್ನ ಮಾಡಿ ಕೂಡ ತೋರಿಸ್ತೀನಿ ನಿಮ್ಗೆ. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆಲ್ಲ ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಗೆಲ್ಲ ನೆನ್ಪಿದ್ಯಾ, ನಾವೆಲ್ಲ ಚಿಕ್ಕೋರಿರ್ಬೇಕಾದ್ರೆ ನಮ್ಗೆ ಈ ಗೋಧಿಯಿಂದ ಮಾಡಿರೋ ಆಹಾರಗಳು ನಮ್ಗೆ ಪರಿಚಯ ಇದೆಯಾ? ನೋಡಿದ್ದೀರಾ ನೀವು? ನಿಮ್ ತಂದೆ ತಾಯಿಗೆ ಅಥವಾ ಅವರ ತಂದೆ ತಾಯಿ ಕೇಳಿ ನೋಡಿ, ಅಂದ್ರೆ ನಿಮ್ಮ ಅಜ್ಜಿ ಅಜ್ಜಗೆ ನೀವು ಕೇಳಿ ನೋಡಿ, ಅವ್ರು ಗೋಧಿ ಆಹಾರ ಸೇವಿಸ್ತಿದ್ರ ಅಂತ ಹೇಳಿ. ಈಗ ಇತ್ತೀಚೆಗೆ ಈ ಗೋಧಿದು ಹಾವಳಿ ತುಂಬಾ ಜಾಸ್ತಿ ಆಗೋಗಿದೆ. ನೀವು ಬೇಕರಿಗೆ ಹೋಗಿ, ಯಾವ್ದಾದ್ರು ಫಾಸ್ಟ್ ಫುಡ್ ಅಂಗಡಿಗೆ ಹೋಗಿ, ಈ ಸ್ಟ್ರೀಟ್ ಫುಡ್ ಅಂತಾರಲ್ಲ ಅಲ್ಲಿ ಹೋಗಿ, ಆಮೇಲೆ ಪ್ಯಾಕ್ ಫುಡ್, ದಿಢೀರ್ ಆಹಾರಗಳು, ಈ ನೂಡಲ್ಸು, ಬಿಸ್ಕೆಟ್ಸು, ಬ್ರೆಡ್ ಅಂತ ಎಲ್ಲಾ ಕಡೆನೂ ಈ ಗೋಧಿ ಆವರಿಸ್ಕೊಂಡಿದೆ ಆಕ್ಚುಲಿ. ಆಮೇಲೆ ಡಯಾಬಿಟಿಕ್ ಬಂದ ತಕ್ಷಣ ಈ ಡಾಕ್ಟರ್ಗಳು ಏನ್ ಹೇಳ್ತಾರೆ, ಗೋಧಿ ತಿನ್ನಿ, ಚಪಾತಿ ತಿನ್ನಿ ಅಂತ ಹೇಳ್ತಾರೆ. ಗೋಧಿನೂ ಮತ್ತೆ ಅಕ್ಕಿನೂ ಅದಕ್ಕೆ ಏನ್ ವ್ಯತ್ಯಾಸ ಇದೆ ಸ್ನೇಹಿತರೆ? ನಮ್ಮ ಹಿರಿಯಕರೆಲ್ಲ ಎಷ್ಟು ವರ್ಷ ಬದುಕ್ತಾ ಇದ್ರು, ಅದು ಆರೋಗ್ಯವಾಗಿ ಬದುಕ್ತಾ ಇದ್ರು, ತುಂಬಾ ಚೆನ್ನಾಗಿ ಬಾಳಿ ಬದುಕಿ ಹೋದ್ರು ಅವರು. ಅವ್ರು ತಿನ್ನೋ ಆಹಾರದಲ್ಲಿ ಯಾವುದೇ ಫ್ಯಾನ್ಸಿ ಇರ್ಲಿಲ್ಲ. ಅವರು ಹೇಗೆ ಆಹಾರನ ಬೆಳಿತಿದ್ರು ಅದೇ ರೀತಿ ನ್ಯಾಚುರಲ್ ಆಗಿ ತಿಂತಿದ್ರು ಅವರು. ಆಮೇಲೆ ಆ ಅದಂತೆ ಇದಂತೆ ಅಂತ ಆ ಬಣ್ಣ ಈ ಬಣ್ಣ ಹಾಕೊಂಡು ಮಾಡ್ತಿರ್ಲಿಲ್ಲ ಅವರು. ಆಮೇಲೆ ಈ ಪ್ಯಾಕ್ ಫುಡ್ ಅಂತೆ, ಆಮೇಲೆ ದಿಢೀರ್ ಆಹಾರ ಅಂತೆ, ಈ ನೂಡಲ್ಸ್ ಅಂತೆ, ಇದೆಲ್ಲ ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಆಕ್ಚುಲಿ. ಅವ್ರು ಏನ್ ತಿಂತಿದ್ರು, ಮಾಮೂಲಿಯಾಗಿ ಒಂದ್ ಮುದ್ದೆನೋ ಅನ್ನನೋ ರೊಟ್ಟಿನೋ ಈ ರೀತಿ ಆಹಾರನ ಸೇವಿಸ್ತಾ ಇದ್ರು. ನಾವು ಸಣ್ಣವ್ರಿರ್ಬೇಕಾದ್ರೆ ನಾವು ಬಾಕ್ಸಿಗೆ ಊಟ ತಗೊಂಡ್ ಹೋಗ್ಬೇಕಾದ್ರೆ ಸ್ಕೂಲ್ಗೆಲ್ಲ ಏನ್ ತಗೊಂಡ್ ಹೋಗ್ತಿದ್ವಿ, ಈ ಏನ್ ವೆಜ್ ರೋಲ್ಗಳಂತೆ, ಅದು ಅಂತೆ ಇದಂತೆ ಅಂತ ಈಗೆಲ್ಲ ಮಾಡ್ತಾರೆ. ಬ್ರೆಡ್ ರೋಲ್ ಅಂತೆ, ಆ ರೋಲ್ ಅಂತೆ, ಈ ರೋಲ್ ಅಂತೆ. ಅದನ್ನ ಹೇಳ್ತಾ ಹೋದ್ರೆ ಸಾಕಷ್ಟು ಆಹಾರಗಳಿದೆ ಗೋಧಿನಲ್ಲಿ ಮಾಡಿರುವಂತದ್ದು. ಆಮೇಲೆ ನಾವು ಈಗ ಬಳಸ್ತಾ ಇರೋ ಗೋಧಿ ಗೋಧಿಯಾಗೆ ಉಳ್ದಿಲ್ಲ ಆಕ್ಚುಲಿ. ಪಂಜಾಬಲ್ಲಿ ಅತಿ ಹೆಚ್ಚಾಗಿ ಗೋಧಿನ ತಿಂತಾರೆ. ನಿಮ್ಗೊಂದ್ ವಿಚಾರ ಗೊತ್ತಾ, ಪಂಜಾಬಿಂದ ಕ್ಯಾನ್ಸರ್ ಪೇಷಂಟ್ಸ್ ಗಳಿಗೋಸ್ಕರನೇ ಒಂದು ರೈಲ್ ರನ್ ಆಗ್ತಾ ಇದೆ ಅಲ್ಲಿ, ಗೊತ್ತಾ ನಿಮ್ಗೆ? ಈ ತರ ಗೋಧಿ ಸೇವಿಸೋದ್ರಿಂದ ಎಲ್ಲಾ ರೀತಿ ಕಾಯಿಲೆಗಳಿಗೂ ಇದೊಂದು ಮೇನ್ ಆಹಾರ ಅಂತಾನೆ ಹೇಳ್ಬೋದು ನಾವು. ಇಷ್ಟೊಂದು ನಮ್ಗೆ ದುಷ್ಪರಿಣಾಮ ಬೀರ್ತಾ ಇರೋ ಈ ಗೋಧಿನ ನಾವ್ ಯಾಕೆ ಬಿಡಬಾರ್ದು? ಮೊದಲು ನಾವು ತಿಳ್ಕೊಂಡು ತಿನ್ಬೇಕಲ್ವಾ? ಈಗ ನಿಮ್ಗೆ ಚಪಾತಿ ತಿನ್ಬೇಕು ಅಂತ ನಿಮ್ಗೆ ಇಚ್ಛೆ ಇದೆ ಅಪ್ಪ, ನೀವ್ ಯಾಕೆ ಸಿರಿಧಾನ್ಯದಲ್ಲೇ ಮಾಡ್ಕೊಂಡು ತಿನ್ಬಾರ್ದು? ನಾನು ಸಿರಿಧಾನ್ಯದಲ್ಲಿ 5 ಸಿರಿಧಾನ್ಯದಲ್ಲಿ ನಿಮ್ಗೆ 5 ರೀತಿ ಚಪಾತಿ ಬೇಕಾದ್ರೆ ಮಾಡಿ ತೋರಿಸ್ತೀನಿ. ನನ್ನ ವಿಡಿಯೋ ಅಪ್ಕಮಿಂಗ್ ವಿಡಿಯೋಸ್ನ ನೀವು ನೋಡ್ತಾ ಇರಿ. ಬಟ್ ಈ ವಿಡಿಯೋದಲ್ಲಿ ನಿಮ್ಗೆ ನಾನು ಚಪಾತಿನ ಮಾಡಿ ತೋರಿಸಿದ್ದೀನಿ. ಅದನ್ನ ಯಾವ ರೀತಿ ಮಾಡೋದು ಏನು ಅಂತ ನೀವು ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಇದ್ರಲ್ಲಿರೋ ಗ್ಲೂಟನ್ ಇದೆ ಅಲ್ಲ, ಆ ಅಂಟು ನಿಮ್ಮ ಕರುಳಲ್ಲಿ ಅಂಟ್ಕೊಳಕ್ ಶುರು ಆಗುತ್ತೆ. ಆ ಅಂಟು ನಿಮ್ಗೆ ಅದರ್ ಪೋಷಕಾಂಶಗಳನ್ನ ಹೀರ್ಕೊಳ್ಳೋದಿಕ್ಕೆ ಸಹಾಯ ಮಾಡೋದೇ ಇಲ್ಲ. ಇದರಿಂದ ಸೀಲಿಯಾಕಿಕ್ ಡಿಸೀಸ್ ಅಂತ ನೀವು ಕೇಳಿರ್ಬೋದು, ಕರುಳಿಗೆ ಬರುವಂತ ರೋಗ ಇದು. ಇದು ತುಂಬಾನೇ ಡೇಂಜರಸ್ ಕಾಯಿಲೆ. ನೀವೇನೇ ತಿನ್ನಿ ಏನೇ ಮಾಡಿ ಆ ಕಾಯಿಲೆ ಹುಷಾರಾಗೋದೇ ಇಲ್ಲ, ಗೊತ್ತಾ? ಈ ರೀತಿ ನೀವು ಲಾಂಗ್ ಟರ್ಮ್ ಸೇವಿಸ್ತಾ ಹೋದಾಗ ತುಂಬಾನೇ ಡೇಂಜರಸ್ ಆಗುತ್ತೆ. ಆಮೇಲೆ ಈ ಗೋಧಿನ ಅಲೋಕ್ಸಾನ್ ಅಂತ ಒಂದು ಕೆಮಿಕಲ್ ಹಾಕಿ ಬ್ಲೀಚ್ ಮಾಡೋದ್ರಿಂದ ಈ ಮೈದಾ ರೆಡಿ ಆಗುತ್ತೆ. ಈ ಮೈದಾ ಎಷ್ಟು ಡೇಂಜರಸ್ ಅಂದ್ರೆ, ನಾವೆಲ್ಲ ಈ ಬಿಳಿ ಬಿಳಿ ಅನ್ನೋದ್ರ ಹಿಂದೆ ಓಡ್ತಾ ಇದೀವಿ. ಬಿಳಿ ಉಪ್ಪಾಗಿರ್ಬೋದು, ಬಿಳಿ ಅಕ್ಕಿ ಆಗಿರ್ಬೋದು, ಬಿಳಿ ಮೈದಾ ಆಗಿರ್ಬೋದು, ಈ ಬಿಳಿ ಹಾಲಿರ್ಬೋದು, ಬೆಳ್ಳಗಿರೋದ್ರ ಹಿಂದೆ ನಾವು ತುಂಬಾ ಓಡ್ತಾ ಇದೀವಿ. ಯಾಕಂದ್ರೆ ಅದನ್ನ ಕಲರ್ಫುಲ್ ಆಗಿ ಮಾಡ್ಕೊಂಡು ತಿನ್ಬೋದಲ್ಲ ಅದಕ್ಕೆ. ಆದ್ರೆ ಅದೆಷ್ಟ್ರ ಮಟ್ಟಿಗೆ ಪೋಷಕಾಂಶವಾಗಿದೆ, ಆಮೇಲೆ ಅದ್ರಲ್ಲಿ ಅದೆಷ್ಟು ಆರೋಗ್ಯಕ್ಕೆ ಒಳ್ಳೇದು ಏನು, ಅದನ್ನ ನಾವು ಆಲೋಚನೆ ಮಾಡೋದಿಲ್ಲ. ನಾನು ಅದಕ್ಕೆ ನನ್ನ ಚಾನಲ್ ಅಲ್ಲಿ ಆಹಾರನ ತೋರ್ಸಕ್ಕಿಂತ ಮುಂಚೆ ನಿಮ್ಗೆ ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ, ಯಾಕೆ ಮಾಡ್ತಾ ಇದ್ದೀನಿ, ಆಮೇಲೆ ಅದ್ರ ಹಿಂದೆ ಇರುವಂತಹ ಒಂದು ಉದ್ದೇಶ ಏನು, ಅದನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ನಿಮ್ಗೆ. ಇದನ್ನ ಹೇಳಿ ನಾವು ಅದಕ್ಕೆ ಟರ್ನ್ ಆಗ್ಬೇಕು. ಸಿರಿಧಾನ್ಯ ತಿನ್ನೋದು ತುಂಬಾ ಕಷ್ಟ ಅಂತ ಜನ ಹೇಳ್ತಿರ್ತಾರೆ. ಅದ್ರಲ್ಲಿ ಎಲ್ಲಾ ಆಹಾರನೂ ತಯಾರು ಮಾಡ್ಬೋದು, ತುಂಬಾ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನಾನಿಲ್ಲಿ ಸಿರಿಧಾನ್ಯನ ಪ್ರಮೋಟ್ ಮಾಡ್ತಾ ಇಲ್ಲ, ನಾನು ಜೀವನದಲ್ಲಿ ರೂಢಿಸ್ಕೊಂಡಿರೋದನ್ನ ತೋರಿಸ್ತಾ ಹೋಗ್ತಾ ಇದ್ದೀನಿ ನಿಮ್ಗಷ್ಟೇ. ನೀವು ನೋಡಿ ಬನ್ನಿ, ಈಗ ನಾವು ಹೇಗೆ ಚಪಾತಿನ ರೆಡಿ ಮಾಡೋದು ಅಂತ ನೋಡೋಣ.
ಕೊರಲೆ ಅಕ್ಕಿ ಚಪಾತಿ ಮಾಡೋಕ್ಕೆ ಕೊರಲೆ ಅಕ್ಕಿನ ಓವರ್ ನೈಟ್ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿನಲ್ಲೇ ಹೇಗೆ ಚಪಾತಿ ಮಾಡೋದಂದರೆ, ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಿಟ್ಟು ಮಾಡ್ಕೊಂಬರ್ಬೇಕು. ಆಮೇಲೆ ಆ ನೀರಿನಲ್ಲೂ ಒಳ್ಳೆ ನ್ಯೂಟ್ರಿಷನ್ಸ್ ಇರುತ್ತೆ, ನೀರು ಸಮೇತ ಹಾಕ್ಕೋಬೇಕು. ಎಷ್ಟಾಗುತ್ತೆ ನೋಡ್ಕೊಳ್ಳಿ, ಅಂದರೆ ಜಾಸ್ತಿ ನೀರು ಹಾಕಿದ್ರೆ ಜಾರಲ್ಲಿ ಹಾಕಿ ರುಬ್ಬಕ್ಕೂ ಆಗೋದಿಲ್ಲ. ನೋಡಿ ನಾವು ಹಿಟ್ಟು ಮಾಡ್ಕೋಬೇಕು. ಸ್ನೇಹಿತರೆ, ಇಲ್ಲಿ ನಾವು ಹಿಟ್ಟಲ್ಲೂ ಕೂಡ ತಯಾರಿಸ್ಬೋದು, ಬಟ್ ಹಿಟ್ಟಲ್ಲಿ ತಯಾರಿಸೋದ್ಕಿಂತ ಈ ಥರ ಅಕ್ಕಿ ನೆನೆ ಇಟ್ಟು ರುಬ್ಬಿ ನಾವು ಮತ್ತೆ ಹಿಟ್ಟನ್ನ ನಾವು ಸ್ವಲ್ಪ ಬಿಸಿ ಮಾಡಿಕೊಂಡು ಮುದ್ದೆ ಥರ ಮಾಡ್ಕೋಬೇಕು. ಆಮೇಲೆ ಚೆನ್ನಾಗಿ ನಾದಬೇಕಾಗತ್ತೆ. ಇಲ್ಲಿ ಹಿಟ್ಟನ್ನ ನೈಸಾಗಿ ರುಬ್ಕೋಬೇಕು. ಚಪಾತಿ ಹಿಟ್ಟು ಇರುತ್ತೆ ನೋಡಿ, ಆ ಥರನೇ ನೈಸಾಗಿ ರುಬ್ಕೋಬೇಕು. ಆಮೇಲೆ ಇದರಲ್ಲಿ ಏನೂ ಮಿಕ್ಸ್ ಮಾಡೋ ಹಾಗಿಲ್ಲ. ನೋಡಿ ಹೇಗೆ ರುಬ್ಕೊಂಡಿದ್ದೀನಂತ. ಇದನ್ನು ಈಗ ಒಂದು ಬಾಳ್ಲಿಗೆ ಹಾಕ್ಕೊಂಡು ನಾನು ಹಿಟ್ಟನ್ನ ಬಿಸಿ ಮಾಡ್ಕೋತೀನಿ. ನಾವು ಲೈಟಾಗಿ ಮುದ್ದೆ ಮಾಡ್ಕೋತೀವಿ ನೋಡಿ, ಆ ಥರ ಮಾಡ್ಕೋಬೇಕು. ಇದನ್ನು ಜಿಗುಟು ಅಂತ ಕರೀತಾರೆ.
ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿ ಬರುತ್ತೆ. ಈಗ ನಾನು ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ತಾ ಬರಬೇಕು. ನಾವು ನಿಧಾನಕ್ಕೆ ಕಲಿಸ್ತಾ ಬರಬೇಕು. ನೋಡಿ, ಅದು ಒಂದೆರಡು ನಿಮಿಷದಲ್ಲೇ ಇದು ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ನಾವು ಗೋಧಿ ಹಿಟ್ಟನ್ನ ಹೇಗೆ ನಾವು ಬರೀ ನೀರು ಹಾಕಿ ಕಲಿಸ್ಕೋತೀವಿ ಅಲ್ವಾ, ಆಮೇಲೆ ಎಣ್ಣೆ ಹಾಕಿ ಅದನ್ನು ನಾವು ಮತ್ತೆ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಆದರೂ ನೆನೆ ಇಡಕ್ಕೆ ಬಿಡ್ತೀವಿ. ಆದರೆ ಈ ಸಿರಿಧಾನ್ಯದ ಹಿಟ್ಟನ್ನು ನಾವು ರಾತ್ರಿ ನೆನೆ ಇಟ್ಟು ಬೆಳಿಗ್ಗೆ ಮಾಡ್ಕೋಬೋದು, ಅಥವಾ ಬೆಳಿಗ್ಗೆ ನೆನೆ ಇಟ್ಟು ಸಾಯಂಕಾಲ ಮಾಡ್ಕೋಬೋದು. ಆ ಥರ ಈ ಅಕ್ಕಿನ ನೆನೆ ಇಡೋದಷ್ಟೇ ಇಲ್ಲಿ ಕೆಲಸ. ಆಮೇಲೆ ಹಿಟ್ಟನ್ನ ಯಾಕೆ ಈ ರೀತಿ ರೆಡಿ ಮಾಡ್ಕೋಬೇಕಂದ್ರೆ, ಇದರಲ್ಲಿ ಸಿರಿಧಾನ್ಯಗಳಲ್ಲಿ ಫೈಬರ್ ಅಂಶ ಹೆಚ್ಚಾಗಿರುತ್ತೆ. ನೀವು ಅಕ್ಕಿ ಗೋಧಿಗೆ ಕಂಪೇರ್ ಮಾಡಿದ್ರೆ ಕೊರ್ಲೆಯಲ್ಲಿ ಅತಿ ಹೆಚ್ಚು ಫೈಬರ್ ಅಂಶ ಇರುತ್ತೆ. ಹಾಗೆ ಕೊರ್ಲೆನಲ್ಲಿ ಪ್ರೋಟೀನ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಚಪಾತಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೀವು ಎಲ್ಲ ಸಿರಿಧಾನ್ಯಗಳಲ್ಲೂ ಮಾಡ್ಬೋದು, ಇದ್ರಲ್ಲಂತ ಅಲ್ಲ.
ಈಗ ನಾನು ಒಂದು ನಿಮಿಷ ಅದನ್ನು ಹಾಗೆ ಬಿಟ್ಟಿದ್ದೆ. ಹಿಟ್ಟನ್ನ ಈಗ ನಾನು ಒಂದು ಕಲ್ ಮೇಲೆ ಹಾಕ್ಕೊಂಡು ಈಗ ಚೆನ್ನಾಗಿ ನಾದ್ಕೋತೀನಿ. ಇದಕ್ಕೆ ಮತ್ತೆ ಏನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ನೀವು ಯಾವ ಹಿಟ್ಟು ಮಿಕ್ಸ್ ಮಾಡಬೇಕಾಗಿಲ್ಲ, ಚೆನ್ನಾಗೇ ಬರುತ್ತೆ ಇದು. ಮತ್ತು ಮಿಕ್ಸ್ ಮಾಡ್ಕೊಂಡು ಮಾಡ್ಕೋಬೋದಾ ಅಂದರೆ ನಿಮಗೆ ಅದರಲ್ಲಿ ಸಿರಿಧಾನ್ಯದಲ್ಲಿರುವಂಥ ಎಲ್ಲ ಪೌಷ್ಟಿಕಾಂಶ ಸಿಗಬೇಕಂದ್ರೆ ನೀವು ಬೇರೆ ಏನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ ಇದಕ್ಕೆ. ಅದು ಹೇಗಿದೆಯೋ ಹಾಗೇ ಮಾಡ್ಕೊಂಡು ತಿನ್ನೋದು ಬೆಸ್ಟು. ಹಿಟ್ಟು ಮಾತ್ರ ಈಗ ಚೆನ್ನಾಗಿ ಕಲಿಸ್ಕೋಬೇಕೀಗ. 5 ಸಿರಿಧಾನ್ಯದಲ್ಲಿ ನಾವು ಚಪಾತಿನ ಮಾಡ್ಬೋದು, ಹಾಗೆ ಪೂರಿ ರೊಟ್ಟಿನೂ ಮಾಡ್ಬೋದು. ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಈ ಥರ ವಿಡಿಯೋಗಳು ತುಂಬ ಜನಕ್ಕೆ ರೀಚ್ ಆಗಬೇಕು. ತುಂಬ ಜನಕ್ಕೆ ಸಿರಿಧಾನ್ಯಗಳ ಬಗ್ಗೆನೇ ನಾಲೆಡ್ಜ್ ಇರೋದಿಲ್ಲ. ಇನ್ ಕೇಸ್ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಂದರೆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ಇದು ಒಂದು ಏನ್ಷಿಯಂಟ್ ಗ್ರೈನ್, ಇದು ತುಂಬ ಜನಕ್ಕೆ ಇನ್ನೂ ಗೊತ್ತಿಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಈಗ ನಾವು ಮಾಮೂಲಿ ಚಪಾತಿ ತಟ್ಕೋತೀವಲ್ಲ, ಅದೇ ರೀತಿ ತಟ್ಕೊಳ್ಳೋದು. ಇದನ್ನು ನಾನಿಲ್ಲಿ ಉತ್ತಾ ಇದ್ದೀನಿ. ನಿಧಾನಕ್ಕೆ ಪ್ರೆಷರ್ ಹಾಕ್ತಾ ಹಾಕ್ತಾ ನಾವು ನೀಟಾಗಿ ಇದನ್ನು ತಟ್ಕೋಬೇಕಾಗತ್ತೆ. ನೀವು ಚಪಾತಿನ ತಟ್ಟಬೇಕಾದ್ರೆ ತುಂಬ ಪ್ರೆಷರ್ ಹಾಕ್ತೀರ, ಯಾಕಂದರೆ ಅದು ಗ್ಲೂಟನ್ ಜಾಸ್ತಿ ಇರೋದ್ರಿಂದ ನೀವು ಪ್ರೆಷರ್ ಹಾಕಿ ಮಾಡಬೇಕು. ಹಾಗೆ ಈ ಕೊರ್ಲೆನಲ್ಲಿ ಎಲ್ಲ 5 ಸಿರಿಧಾನ್ಯಗಳಿಗಿಂತ ಜಾಸ್ತಿ ಫೈಬರ್ ಇರುತ್ತೆ. ಇದರಲ್ಲಿ 5 ಸಿರಿಧಾನ್ಯಕ್ಕೆ ಹೋಲಿಸಿದ್ರೆ ಇದರಲ್ಲಿ ಹೆಚ್ಚಾಗಿ ಇರುತ್ತೆ. ಆಮೇಲೆ ಇದರಲ್ಲಿ ಪ್ರೋಟೀನ್ ಕೂಡ ಹೆಚ್ಚಿನಾಗಿರುತ್ತೆ. ಐದನ್ನು ನಾವು ಕಂಪೇರ್ ಮಾಡ್ತಾ ಹೋದರೆ ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಇದರಲ್ಲಿ ಪೂರಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಪೂರಿ ಅಂತೂ ತುಂಬ ಟೇಸ್ಟಿಯಾಗೂ ಇರುತ್ತೆ. ಇಲ್ಲಿ ನಾನೊಂದು ಹಂಚಿಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನಾನು ಮಾಡಿ ತೋರಿಸ್ತೀನಿ ಅದನ್ನು. ನೋಡಿ, ಈಗ ಎಣ್ಣೆ ಹಾಕಿ ಇದನ್ನು ನಾನು ಬೇಯಿಸ್ಕೊತಾ ಇದ್ದೀನಿ ಎರಡೂ ಕಡೆನೂ. ಆಮೇಲೆ ನೀವು ಸ್ವಲ್ಪ ನಿಧಾನಕ್ಕೆ ನೀವು ಇದನ್ನು ಎತ್ತಾಕೋದು ಮಾಡಬೇಕು, ಯಾಕಂದರೆ ಇದು ಅಷ್ಟು ಅಂಟು ಇರೋದಿಲ್ಲ. ಬಟ್ ತಿನ್ನೋಕ್ಕೆ ಮಾತ್ರ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಬೇಯಬೇಕಾದ್ರೆ ಒಂದು ಪರಿಮಳ ಬರುತ್ತೆ, ಯಾಕಂದರೆ ಇದು ಸಾವಯವವಾಗಿ ಬೆಳೆದಿರೋದಲ್ಲ, ಹಾಗೆ ಪಾಲಿಷ್ ಆಗಿರೋದಿಲ್ಲ ಇದು. ಆಮೇಲೆ ಈ ಕೊರಲೆ ಚಪಾತಿ ನಿಮಗೆ ಹಸಿರು ಕಲರ್ ಇರುತ್ತೆ, ನೋಡೋಕ್ಕೂ ಕಲರ್ಫುಲ್ ಆಗಿರುತ್ತೆ ನೋಡಿ. ಈಗ ಬೇಯಿಸ್ಕೊಂಡಿದ್ದೀನಿ. ಇದೇ ರೀತಿ ಎಲ್ಲ ಚಪಾತಿನೂ ಮಾಡ್ಕೋತೀನಿ ನಾನು. ಈ ಸಿರಿಧಾನ್ಯಗಳು ಹೇಗೆ ಗೊತ್ತಾ, ಎಲ್ಲವೂ ಒಂದೊಂದು ಕಲರ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಚಪಾತಿ ಮಾಡ್ಕೊಂಡು ತಿನ್ಬೋದು ನಾವು. ಇದನ್ನು ನಾನು ಈಗ ತರಕಾರಿ ಗ್ರೇವಿ ಮಾಡಿದ್ನಲ್ಲ, ಆ ಗ್ರೇವಿ ಜೊತೆ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಆ ಗ್ರೇವಿನೂ ಹೇಗೆ ಮಾಡೋದು ಅಂತ ನಾವು ಮುಂದೆ ನೋಡೋಣ. ಈಗ ಎಲ್ಲ ಚಪಾತಿ ಬೇಯಿಸ್ಕೊಂಬಂದಿದ್ದೀನಿ ನೋಡಿ. ನಿಮಗೆ ಗ್ರೀನ್ ಕಲರ್ ಚಪಾತಿ ರೆಡಿಯಾಗಿದೆ. ಈಗ ಸೂಪರಾಗಿ ಸಾಫ್ಟಾಗಿ ಟೇಸ್ಟಿಯಾಗಿರುವಂಥದ್ದು ರೆಡಿಯಾಗಿದೆ. ನೆಕ್ಸ್ಟ್ ಈಗ ನಾವು ಈ ತರಕಾರಿ ಗ್ರೇವಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಮುಂದೆ. ಈ ಗ್ರೇವಿ ಆ ಚಪಾತಿ ಜೊತೆ ಒಂದು ಒಳ್ಳೆ ಇದು ಕಾಂಬಿನೇಷನ್ನು. ಈ ಗ್ರೇವಿಗೆ ನಾನು ಹಸಿ ರಾಜ್ಮಾ ಕಾಳುಗಳನ್ನ ತೊಗೊಂಡಿದ್ದೀನಿ. ಈ ಕಾಳೇ ಮೇಯ್ನ್ ಇದಕ್ಕೆ. ನಾನು ಒಂದು ಮಡಕೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ತೊಳೆದು ಇದನ್ನು ಹಾಕ್ಕೊತಿದ್ದೀನಿ. ಹಾಗೆ ತರಕಾರಿಗೆ ಸ್ನೇಹಿತರೆ ಬೀನ್ಸು ಮತ್ತು ಕ್ಯಾರೆಟ್ ಹಾಕ್ಕೋತಿದ್ದೀನಿ. ಬೇರೆ ಯಾವುದೇ ರೀತಿ ತರಕಾರಿಗಳನ್ನ ನೀವು ಹಾಕ್ಕೋಬೋದು.
ಈಗ ತರಕಾರಿನೂ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕುದೀತಾ ಇದೆ ಇದು. ಈ ಕಡೆ ನಾನು ಮಸಾಲೆ ಮಾಡ್ಕೊಂಬರೋದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಸ್ವಲ್ಪನೇ ಕಾಯಿ ತುರಿ, ಒಂದೆರಡು ಚಕ್ಕೆ, ಲವಂಗ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಈ ಥರ ಈ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ತೋರಿಸಿರೋದನ್ನು. ಅದನ್ನು ಇಲ್ಲಿ ಬೇಯ್ತಾ ಇದೆಲ್ಲ ತರಕಾರಿ, ಈ ತರಕಾರಿಗೆ ಅದನ್ನು ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಇದಕ್ಕೆ ಒಂದು ಟೊಮೊಟೊನು ಹೆಚ್ಚಾಕೊಂಬಿಡೋಣ. ನಾನು ಯಾಕೆ ತುಂಬ ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ ಅಂದರೆ ವಿಡಿಯೋ ತುಂಬ ಲೆಂತಿ ಆದರೆ ಕೂತ್ಕೊಂಡು ನೋಡೋಷ್ಟು ತಾಳ್ಮೆ ಯಾರಿಗೂ ಇರೋದಿಲ್ಲ. ಸೊ ಈಗ ನಾನು ಮಾಡಿರೋ ಚಪಾತಿಗೆ ಇಲ್ಲಿ ರಾಜ್ಮಾ ಕಾಳನ್ನ ತೊಗೊಂಡಿದ್ದೀನಿ, ಅದೇ ಇಲ್ಲಿ ಮೇಯ್ನು. ನೋಡಿ, ಈಗ ಉಪ್ಪು ಹಾಕಿದೆ, ಯಾಕಂದರೆ ಪ್ರೋಟೀನ್ ಹೆಚ್ಚಾಗಿ ಇರುತ್ತೆ. ಅದಕ್ಕೆ ನಾವು ಇದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಡೋಣ. ಈಗ ನಾನು ತೊಗೊಂಡಿರುವಂತಹ ಮಸಾಲೆಗೆ ಸ್ವಲ್ಪ ಒಗ್ಗರಣೆ ಮಾಡಿ ಅದಕ್ಕೆ ಹಾಕ್ಬಿಡೋಣ, ಯಾಕಂದರೆ ಡೈರೆಕ್ಟ್ ಒಗ್ಗರಣೆ ಮಡಿಕೆಗೆ ಮಾಡೋಕ್ಕಾಗೋದಿಲ್ಲ. ಮಾಡ್ಬೋದು, ಅದು ತುಂಬ ಚೆನ್ನಾಗಿ ಪಳಗಿರ್ಬೇಕಷ್ಟೇ. ಈಗ ಸಾಸಿವೆ, ಜೀರಿಗೆ, ಕರಿಬೇವು, ಆಮೇಲೆ ರುಬ್ಬಿರುವಂತಹ ಮಸಾಲೆ, ಮತ್ತು ಒಂದು ಸಣ್ಣ ಈರುಳ್ಳಿ ಕೂಡ ತೊಗೊಂಡಿದ್ದೀನಿ ನಾನು. ಚಿಕ್ಕದಾಗಿರುತ್ತೆ ನೋಡಿ, ಆ ಈರುಳ್ಳಿ ತೊಗೊಂಡಿದ್ದೀನಿ. ಸಾಂಬಾರು ಈರುಳ್ಳಿ ಅಂತ ಕರೀತಾರೆ ಇದಕ್ಕೆ. ಆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ರುಬ್ಬಿರೋವಂಥ ಮಸಾಲೆನೂ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ತುಂಬ ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ, ಬಟ್ ತುಂಬ ಸಿಂಪಲ್ ರೆಸಿಪಿ ಇದು. ಈ ಕಡೆ ತರಕಾರಿ ಬೇಯಿಸ್ಕೊಳ್ಳೋದು, ಈ ಕಡೆ ಮಸಾಲೆನ ರುಬ್ಬಿ ಹಾಕ್ಕೊಳ್ಳೋದು, ಹಾಗೆ ಅದು ನೀರಿರುತ್ತಲ್ಲ ಜಾರಲ್ಲಿ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹೆಚ್ಚಾಗಿ ನೀರೇನು ಬೇಕಾಗಿಲ್ಲ ಇದಕ್ಕೆ. ಅಲ್ಲಿ ನಾವು ಮಡಿಕೆನಲ್ಲಿ ಸ್ವಲ್ಪ ನೀರು ಹಾಕಿದ್ವಲ್ಲ ಬೇಯೋದಕ್ಕೆ, ಅದೇ ಸಾಕಾಗುತ್ತೆ ನಮಗೆ. ಬೇಕಂದರೆ ನಿಮ್ಗೆ ತೆಳು ಬೇಕಂದರೆ ತೆಳ್ಳಗೆ ಎಷ್ಟು ಹೆಂಗೆ ತಿಕ್ನೆಸ್ ಬೇಕೋ ಆ ಥರ ನೀವು ಮಾಡ್ಕೋಬೋದು. ನೋಡಿ, ಈಗ ತರಕಾರಿ ಎಲ್ಲ ಬೇಯ್ತಾ ಇದೆ. ನಾನು ಹಾಕಿರೋ ಎಲ್ಲ ತರಕಾರಿ ಕಾಳು ಎಲ್ಲ ಬೆಂದಿದೆ. ಈಗ ನಾವು ಮಾಡ್ಕೊಂಡಿರೋಂಥ ಒಗ್ಗರಣೆನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ ಇದು ಮಾಡೋದು, ತುಂಬ ಸಿಂಪಲಾಗಿ ಮಾಡೋದು. ಹೋಟೆಲ್ಗಳಲ್ಲೂ ಹೀಗೇನೆ ಮಾಡೋದು, ಆದರೆ ನಿಮಗೆ ಹೋಟೆಲಲ್ಲಿ ಅದು ಟೇಸ್ಟ್ ಬೇರೆ ಥರ ಅನಿಸುತ್ತೆ, ಅದಕ್ಕಿಂತ ರುಚಿಯಾಗಿರುತ್ತೆ ಇದು. ಆ್ಯಕ್ಚುಲಿ ತುಂಬ ರುಚಿಯಾಗಿರುತ್ತೆ ಮಡ್ಕೆಲಿ ಮಾಡಿರೋದ್ರಿಂದ. ಇನ್ನೊಂದು ಸಲ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು ಮಸಾಲೆ ಹಾಕಿದ್ಮೇಲೆ. ಇಷ್ಟೇ ಇದು ಮಾಡೋದು, ತುಂಬ ಸಿಂಪಲ್ ರೆಸಿಪಿ ಇದು. ಮತ್ತು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ಗಾರ್ನಿಷ್ ಮಾಡಿಕೊಂಡ್ರೆ ಆಯಿತು. ಸ್ನೇಹಿತರೆ, ಈ ಚಪಾತಿ ಜೊತೆ ನಾನು ಏನು ಕೊರಲೆ ಚಪಾತಿ ತೋರಿಸಿದ್ದೀನಲ್ಲ ನಿಮಗೆ, ಅದ್ರ ಜೊತೆ ಅಂತೂ ಈ ಗ್ರೇವಿ ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಆದಷ್ಟು ನೀವು ಪಾತ್ರೆಗಳ ಮೇಲೆ ಗಮನ ಕೊಡಿ ನೀವು ಅಡುಗೆ ಮಾಡಬೇಕಾದ್ರೆ. ನಮಗೆ ಒಲೆ ಮೇಲೆ ಮಾಡೋವಂಥ ಆಪರ್ಚುನಿಟಿ ಅಂತೂ ಇಲ್ಲ, ಆದರೆ ಸ್ಟವ್ ಮೇಲಾದರೂ ಸ್ವಲ್ಪ ನಾವು ಚೇಂಜಸ್ ಮಾಡ್ಕೊಳ್ಳೇಬೇಕು. ಇಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅಲ್ಲಿ. ಈಗ ಚಪಾತಿ ಜೊತೆನೂ ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಚಪಾತಿ ಮತ್ತು ಆ ಗ್ರೇವಿ ತುಂಬಾ ಒಳ್ಳೆ ಕಾಂಬಿನೇಷನ್, ಬೆಸ್ಟ್ ಕಾಂಬಿನೇಷನ್. ಆಮೇಲೆ ತುಂಬ ಹೆಲ್ದಿಯಾಗಿರೋ ರೆಸಿಪಿ ಇದು. ನೀವು ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ.